ಹೇ ಗೈಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ 2nd PUCನ ಒಂದು UPDATE ಕೊಡ್ತಿದ್ದೀನಿ. ತುಂಬಾ ದಿನ ಆಗಿತ್ತು UPDATE ಕೊಟ್ಟು, ತುಂಬಾ ಜನ ಬಂದ್ಬಿಟ್ಟು UPDATE ಕೇಳ್ತೀರಾ ಮತ್ತೆ ಪಾಸಿಂಗ್ ಪ್ಯಾಕೇಜ್ ಕೇಳ್ತಿದ್ದೀರಾ. ಸೊ ಹೋದ್ ಸತಿ ತರನೇ ಈ ಸತಿನೂ ಕೂಡ ಪಾಸಿಂಗ್ ಪ್ಯಾಕೇಜ್ ನಾವು ರೆಡಿ ಮಾಡ್ತೀವಿ. ನಿಮಗೆ ಬೇಕಾ ಕಮೆಂಟ್ ಸೆಕ್ಷನ್ ಅಲ್ಲಿ ಎಸ್ ಅಂತ ಹೇಳಿ ಕಮೆಂಟ್ ಮಾಡಿ. ಅದ್ರ ಮೇಲೆ ನಾವು ಡಿಪೆಂಡ್ ಮಾಡಿಕೊಂಡು ನೆಕ್ಸ್ಟ್ ವೀಕ್ ಇಂದ ಪಾಸಿಂಗ್ ಪ್ಯಾಕೇಜ್ ಕೊಡೋಕೆ ಶುರು ಮಾಡ್ತೀವಿ, ಓಕೆನಾ? ಸೊ ಮೊದಲನೇದಾಗಿ ಏನೂ ಗೊತ್ತಿಲ್ದಿರೋರ್ಗೆಲ್ಲನೂ ಕೂಡ ಪಾಸಿಂಗ್ ಪ್ಯಾಕೇಜ್ ಕೊಟ್ಟು ತುಂಬಾ ಜನ ಪಾಸ್ ಆಗಿದ್ದಾರೆ, ಅದಕ್ಕೋಸ್ಕರನೇ ಹೇಳ್ತಿದ್ದೀನಿ. ಸೊ ಮೊದಲನೇದಾಗಿ ಇವಾಗ ತುಂಬಾ ಜನ ಕೇಳ್ತಿರುವಂಥದ್ದು ಏನಪ್ಪಾ ಅಂದ್ರೆ 2nd PUC exam date ಅನ್ನುವಂಥದ್ದು ಪರ್ಟಿಕ್ಯುಲರ್ ಆಗಿ ಅನೌನ್ಸ್ ಮಾಡಿಲ್ಲ. ಬಟ್ ನಿಮ್ಮ ಒಂದು ಸಿಲೆಬಸ್ ಎಲ್ಲನೂ ಕೂಡ ಈ ಒಂದು ಡಿಸೆಂಬರ್ ಮಂತ್ ಅಲ್ಲೇ ಕಂಪ್ಲೀಟ್ ಆಗ್ಬೇಕಾಗತ್ತೆ. ಏನಕ್ಕಪ್ಪ ಅಂದ್ರೆ ಜಾನ್ವರಿನಲ್ಲಿ ಪ್ರಿಪರೇಟರಿ ಎಕ್ಸಾಮ್ ಇರುತ್ತೆ. ನಾನು ಮುಂಚೆನೂ ಕೂಡ UPDATE ಕೊಟ್ಟಿದ್ದೀನಿ. ಈ ಸತಿ ನಿಮ್ಗೆ ಅಂದ್ರೆ ಬೋರ್ಡ್ ಕಡೆಯಿಂದ ಬರುವಂತ ಎರಡು ಪ್ರಿಪರೇಟರಿ ಎಕ್ಸಾಮ್ ನಿಮ್ಗೆ ಕಾಲೇಜ್ನಲ್ಲಿ ನಡೆಸ್ತಾರೆ ಅಂತಾನೆ ಹೇಳ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಜಾನ್ವರಿ ತಿಂಗಳಲ್ಲಿ ನಿಮ್ಗೆ ಓದ್ಕೊಳಕ್ಕಾಗಲ್ಲ, ಬರೀ ಪ್ರಿಪರೇಟರಿ ಪ್ರಿಪರೇಟರಿ ಅಂತಾನೆ ಇರುತ್ತೆ. ಸೊ ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ ಕಾಲೇಜ್ಗೆ ಹೋಗಲ್ಲ ಪ್ರಿಪರೇಟರಿ ಟೈಮಲ್ಲಿ. ಸೊ ಆ ಟೈಮ್ನಲ್ಲಿ ತುಂಬಾ ಜನ ಯುಟಿಲೈಸ್ ಮಾಡ್ಕೊಂತಾರೆ, ಓದ್ಕೊಂತಾರೆ, ಮೇನ್ ಎಕ್ಸಾಮ್ಗೆ ಓದ್ಕೊಂತಾರೆ. ಸೊ ಹಿಂಗಾಗಿ ಏನಾಗುತ್ತೆ ಅಂದ್ರೆ ಅವ್ರಿಗೆಲ್ಲ ಓಕೆ, ಯಾರೆಲ್ಲ ಪ್ರಿಪರೇಟರಿ ಎಕ್ಸಾಮು ಬರೆದು ನಾನು ಮೇನ್ಸು ಬರಿತೀನಿ ಅನ್ನೋರ್ಗೆ ಸ್ವಲ್ಪ ಅದು ಡಿಸೆಂಬರ್ ಒಳಗೇನೆ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. ಏನಕ್ಕಪ್ಪ ಅಂದ್ರೆ ಇನ್ನ ಫೆಬ್ರವರಿ ಮಾರ್ಚಲ್ಲಿ ಎಕ್ಸಾಮ್ ಇರೋದ್ರಿಂದ ಅದು ಸೈನ್ಸ್ ಸ್ಟೂಡೆಂಟ್ಸ್ಗಳಿಗೆ ಲ್ಯಾಬ್ಸ್ ಎಲ್ಲಾನು ಕೂಡ ಶುರುವಾಗ್ಬಿಡುತ್ತೆ, ರೆಕಾರ್ಡ್ಸ್ ಎಲ್ಲಾನು ಕೂಡ ಬರೆಯೋದಿರುತ್ತೆ, ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಇರುತ್ತೆ. ಇವನ್ನೆಲ್ಲಾನು ಕೂಡ ನಿಮ್ಗೆ ಫೆಬ್ರವರಿನಲ್ಲಿ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಪ್ರತಿ ಸತಿನೂ ಕೂಡ ಫೆಬ್ರವರಿ ಮಾರ್ಚ್ ಎಲ್ಲ ನಿಮ್ಗೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಸೈನ್ಸ್ ಸ್ಟೂಡೆಂಟ್ಸ್ಗಳಿಗೆ ಒನ್ ಮಂತ್ ಮುಂಚೆ ನಿಮ್ಗೆ ಇಲ್ಲಿ ರೆಕಾರ್ಡ್ಸ್ ಆಗಿರ್ಬೋದು ಮತ್ತೆ ಲ್ಯಾಬ್ಸ್ ಆಗಿರ್ಬೋದು ಪ್ರತಿ ಒಂದನ್ನು ಕೂಡ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಇದು ಕಾಮನ್, ಎಲ್ಲರಿಗೂ ಕೂಡ ಸೈನ್ಸ್ ಓದಿರೋರ್ಗೆ ಗೊತ್ತಿರುತ್ತೆ. ಸೊ ಹಂಗಾಗಿ ಕಾಮರ್ಸ್ ಅವ್ರು ಯೋಚನೆ ಮಾಡುವಂತ ಒಂದು ಅವಶ್ಯಕತೆ ಇಲ್ಲ ಬಿಡಿ. ಬಟ್ ಅವರು ಕೂಡ ಇವಾಗ ಏನು ಕಾಮರ್ಸ್ ಅವ್ರಿಗೂ ಕೂಡ ಇವಾಗ ಪ್ರಾಕ್ಟಿಕಲ್ ಎಕ್ಸಾಮ್ ಇರುತ್ತೆ. I think coding ಎಲ್ಲಾನು ಕೂಡ ನೀವು ಶೋ ಮಾಡಬೇಕಾಗತ್ತೆ, ಇನ್ವಿಜಿಲೇಟರ್ ಬರ್ತಾರೆ, ಕೋಡಿಂಗ್ ಎಲ್ಲಾನು ಕೂಡ ಮಾಡಬೇಕಾಗತ್ತೆ. ಸೊ ಹಿಂಗಾಗಿ ನೀವೆಲ್ಲಾನು ಕೂಡ ಡಿಸೆಂಬರ್ ಒಳಗೆ ಕಂಪ್ಲೀಟ್ ಮಾಡ್ಕೊಂಡ್ಬಿಟ್ರೆ ಸಿಲೆಬಸ್ನ ಆಲ್ಮೋಸ್ಟ್ ಒಂದು 70% ಅನ್ನ ಸಿಲೆಬಸ್ ಕಂಪ್ಲೀಟ್ ಮಾಡೋಕೆ ಟ್ರೈ ಮಾಡಿ. ಒಂದ್ ವೇಳೆ ಇದನ್ನ ನೀವು ಡಿಲೇ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂದ್ರೆ ಮತ್ತೆ ನಿಮ್ಗೆ ಇಲ್ಲಿ ಫೆಬ್ರವರಿ ಮಾರ್ಚಲ್ಲಿ ಎಕ್ಸಾಮ್ ಬರೆಯೋಕೆ ತುಂಬಾನೇ ತುಂಬಾ ಕಷ್ಟಪಟ್ಬಿಡ್ತೀರಾ, ಯಾಕಂದ್ರೆ ಸಿಲೆಬಸ್ ನಿಮ್ಗೆ ಮೇಲ್ ಮೇಲ್ ಬಿದ್ದ್ಬಿಡುತ್ತೆ. ಸೊ ಹಂಗಾಗಿ ಪ್ರತಿಯೊಬ್ರು ಕೂಡ ಇವಾಗ್ಲಿಂದ ಓದಕ್ಕೆ ಶುರು ಮಾಡಿ, ಈ ಮಂತ್ ಒಳಗಡೆ ನಿಮ್ಗೆ ಇಲ್ಲಿ ಕಂಪ್ಲೀಟ್ ಮಾಡಕ್ಕೆ ಶುರು ಮಾಡ್ಕೊಂಬಿಡಿ. ಆಲ್ಮೋಸ್ಟ್ ಎಲ್ಲ ಮುಗಿಸ್ಬಿಡಿ ಕಂಪ್ಲೀಟ್ ಆಗಿ. ಅದು ಕೂಡ ಎರಡು ಪ್ರಿಪರೇಟರಿ ನಿಮ್ಗೆ ಇಲ್ಲಿ ಜಾನ್ವರಿನಲ್ಲೇ ಇದ್ದಾಗ ಫೆಬ್ರವರಿ ಮಾರ್ಚಲ್ಲಿ ನೀವೇನು ಓದಕ್ಕಾಗಲ್ಲ. ಸೊ ಹಂಗಾಗಿ ಪ್ರತಿಯೊಬ್ಬರು ಕೂಡ ಜಾನ್ವರಿನಲ್ಲೇ ಮುಗ್ಸಕ್ಕೆ ಟ್ರೈ ಮಾಡಿ, ಓಕೆನಾ? ಸೊ ಪಾಸಿಂಗ್ ಪ್ಯಾಕೇಜ್ ಬೇಕು ಅಂದ್ರೆ ಎಸ್ ಅಂತ ಹೇಳಿ ಕಮೆಂಟ್ ಮಾಡಿ. ಕಂಟೆಂಟ್ ಇಷ್ಟ ಆಗ್ತಿತ್ತು ಅಂತ ಹೇಳೋದಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇನ್ಮೇಲಿಂದ ಬ್ಯಾಕ್ ಟು ಬ್ಯಾಕ್ ನಿಮ್ಗೆ SLC ಮತ್ತೆ PUCದು ಅಪ್ಡೇಟ್ಗಳು ಸಿಗ್ತಾನೆ ಇರುತ್ತೆ. ಜೈ ಹಿಂದ್, ವಂದೇ ಮಾತರಂ.